ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ಹಕ್ಕಿ ಒಂದು ಗೂಡು ಕಟ್ಟಿ ಕುಹು ಕುಹು ಎಂದು ಕೂಗಿ ಕರೆಯುತ್ತಿದೆ ತನ್ನ ಪ್ರಿಯತಮನನ್ನು. ಇದನ್ನೆಲ್ಲ ನೋಡಿದ್ರೆ ನಾನು ನನ್ನ ಪ್ರಿಯತಮನ ಜೊತೆ ಪ್ರೇಮಲೋಕದಲ್ಲಿ ತೇಲಾಡಬೇಕೆಂಬುದೇ ಆಸೆ. ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಕೈಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ವಾರೇ ವಾ, ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಮನೆಯ ಗೊಂಬೆ? ಈ ಸುಂದರಿಯ ಸವಿಸುಖ ನಾನು ಪಡೆಯಲೇಬೇಕ.
ಏ, ಯಾರು ನೀನು?
Suvarna, yes, you are right Suvarna, you are right. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಏಕೆ ಭಯನ?
ಭಯ ಭಯ ಅಂದ್ರೆ ಏನು ಅಂತ ನಮ್ಮ ಜೈಮಾನದಲ್ಲೇ ಗೊತ್ತಿಲ್ಲ. ಹೌದು, ನೀನೇಕೆ ಈ ಕಾಡಿಗೆ ಕಾಲಿಟ್ಟೆಯೋ ಕತ್ತೆ ನನ್ನ ಮಗನೇ?
ಸುವರ್ಣ, ಕಾಮದ ಹಸಿವಿನಿಂದ ಕನವರಿಸುವ ಈ ರೌಡಿ ರಾಜನಿಗೆ ನೀನು ಪ್ರೇಮದ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ.
ಏ ರಾಸ್ಕಲ್, ನಿಮ್ಮಂತ ಕಾಮುಕರಿಗೆ ಪ್ರೇಮ ಲೋಕ ತೋರಿಸೋದಕ್ಕೆ ನಾನೇನು ಗತಿಗೆಟ್ಟವಳಲ್ಲ. ಇದೇ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡರ ತಂಗಿಯಾಗಿದ್ದೇನೆ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು.
That's right.
ನನಗೆ ಎತ್ತರ ಹೇಳುವ ಹುಚ್ಚು ಎಣ್ಣೆ, ನೀನು ಸೈಲೆಂಟ್ ಆಗಿ ಶರಬು ಹಾಸಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಶೀಲ ಹರಣ.
ಹಠಕ್ಕೆ ಬಿದ್ದು ಕಟ್ಟೆ ಕಳೆದುಕೊಳ್ಳಬೇಡ ರೌಡಿ ರಾಜ್. ಹೊಕ್ಕಿ ಬೀಳುವ ಹಾಲಿನ ನೊರೆ ನೆಕ್ಕೆ ತೀರುತ್ತೀನಿ ಅಂತ ಬಂದಿದ್ದೆ, ಆದ್ರೆ ಬೆಂಕಿನಂತೆ ಬಾಯಿ ಸುಟ್ಟುಕೊಂಡು ಹೋಗುತ್ತೀಯ, ಎಚ್ಚರ.
ಸುವರ್ಣ, ತಿಳಿದುಕೊಂಡು ಮಾತನಾಡುವುದೇನಿದೆ ಸುವರ್ಣ, ತಿಳಿದುಕೊಂಡು ಮಾತನಾಡುವುದೇನಿದೆ? ಅರೆ ಯಮ ನಿನ್ನ ಹಾಲಿನಲ್ಲಿ ನೊರೆ ಉಕ್ಕಿ ಬೀಳುತ್ತಿದೆ, ಅದನ್ನು ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುದೇ ನನ್ನ ಆಟ.
ಏ, ಹಠಕ್ಕೆ ಬಿದ್ದು ಗಡ್ಡೆ ಕಳೆದುಕೊಳ್ಳಬೇಡ ರೌಡಿ ರಾಜ್. ಆ ಅಗತ್ಯ ಇರುವುದು ನನ್ನ ಗಂಡನಿಗೆ ಮಾತ್ರ. ಉಕ್ಕಿ ಬೀಳುವ ಹಾಲಿನ ನೊರೆ ನೆಕ್ಕೆ ತೀರುತ್ತೀನಿ ಅಂತ ಬಂದಿದ್ದೆ, ಆದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಟುಕೊಂಡು ಹೋಗಬೇಕಾಗುತ್ತದೆ, ಎಚ್ಚರ.
ಈ ದರಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಗಂಡು ಅವನ್ಯಾವನ? ಒಂದು ವೇಳೆ ಸುಟ್ಟು ಹಾಕಲು ಬಂದಿದ್ದೆ ಆದರೆ ಅವನ ರುಂಡವನ್ನು ಕಡಿದು ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೇ ಬಾ, ಈ ರಸಿಕ ರಾಜನ ಜೊತೆ ಒಂದಾಗು ಬಾ.
ನನ್ನ ಶೀಲಕ್ಕೆ ನೀ ಏನಾದ್ರೂ ಕೈ ಹಾಕಿದ್ದೆ ಆದ್ರೆ ನನ್ನ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರ್ತದೆ, ಜೋಕೆ.
ನನಗೆ ಜೋಕೆ ಎಂದು ಹೇಳುವ ಜಿಂಕೆ ಮರಿ, ನೀನು ಚಪ್ಪಲಿ ಎತ್ತಿದರೆ ಇದೇ ಬೂಟುಗಾಲಿನಿಂದ ನಿನ್ನನ್ನು ಒದ್ದು ದರ ದರನ್ನು ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾನು ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಅಂಡರ್ ವರ್ಲ್ಡ್ ರೌಡಿ ರಾಜನೇ. ಬಾರೇ ಬಾ.
ಏ ಕಾಮ ಪಶುವೆ, ಹೆಣ್ಣಿಗಾಗಿ ಮಣ್ಣು ತಿಂದವರು ಎಷ್ಟು ಜನರು ಆಗಿ ಹೋಗಿದ್ದಾರೆ ಈ ಭೂಮಿ ಮೇಲೆ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಪೊಂಡನಾಗಿ ಮೆರೆಯುವ ನನ್ನ ನಿನ್ನ ರುಂಡವನ್ನು ಚೆಂಡಾಡಿ ಬಿಡ್ತಾನೆ, ಎಚ್ಚರ.
ಎತ್ತರ ನನಗೆ ಎತ್ತರ ಹೇಳುವ ಹುಚ್ಚು ರಂಡಿ, ಅವನ್ಯಾವ ಪುಂಡ? ಗೋಲಿಯ ಗುಂಡ. ಈ ಗೂಂಡಾಗಳ ರಾಜ್ಯದಲ್ಲಿ ನಾನೇ ಗಂಡು ಗಲಿಯಾಗಿರುವಾಗ ಅವನ ರುಂಡವನ್ನು ಕಡಿದು ನಿನ್ನ ಶೀಲವನ್ನು ಕಚ್ಚದೆ ಬಿಡುವುದಿಲ್ಲ.
ಲೋ ಕಾಮುಕ, ಕೈ ಬಿಡೋ ನನ್ನನ್ನು. ನಿನ್ನ ಶೀಲವನ್ನು ಸುಟ್ಟು ಹಾಕಲು ಬಂದ ಕೆಟ್ಟ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಕೈ ಸುಟ್ಟುಕೊಂಡು ಸತ್ತು ಹೋದ. ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ಯಾ ಆದ್ರೆ ಕೊಂಡನೆತ್ತಿ ಮೆರೆಯುವ ನನ್ನ ಅಣ್ಣ ನಿನ್ನ ರುಂಡವನ್ನು ಚೆನ್ನಾಡುತ್ತೇನೆ. ಬಾ ಮುಂದಕ್ಕೆ.
ಸುವರ್ಣ, ಹೊರಟು ಹೋಗಲು ಬಂದಿಲ್ಲ ಸುವರ್ಣ, ಹೊರಟು ಹೋಗಲು ಬಂದಿಲ್ಲ. ಕೆಂಪಾದ ನಿನ್ನ ಕೆನ್ನೆಯನ್ನು ಕಚ್ಚಿ, ಈ ನಿನ್ನ ಸೀರೆಯನ್ನು ಬಿಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಮುಗೀತು ನಿನ್ನ ಶೀಲದ ಕತೆ.
ಬೇಡ, ನನ್ನನ್ನು ಬಿಟ್ಟು ಬಿಡು.
ಕೈ ಬಿಡು ಅವಳನ್ನು. ಒಂಟಿ ಹೆಣ್ಣಿನೊಂದಿಗೆ ಕಾಮದ ಗಂಟಿ ಬಾರಿಸಲು ನಾಚಿಕೆ ಆಗುವುದಿಲ್ಲ ನಿನ್ನ ಏಸು ಜನ್ಮಕ್ಕೆ.
ಏ ಗಜೇಂದ್ರ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದ್ದೆ ಆದರೆ ಚಿತ್ರ ವಿಚಿತ್ರವಾಗುವುದು ನಿನ್ನ ಹಣ.
ನನ್ನ ಹೆಣ ಲೇ ರಾಜ, ಅದು ನಿನ್ನಂತ ಹೇಳಿ ಕೈಯಿಂದ ನನ್ನ ಹೆಣ. ಈಗ ಚಂದ್ರ ಗಂಡು ಕೊಡಲಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಎತ್ತರ.
ಅದು ನಮ್ಮಂತ ಶ್ರೀಮಂತರಿಗೆ ಎತ್ತರ. ಏ ಕಮಗಿ, ಕಂಡ ಕಂಡವರ ಹತ್ರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸಕ್ಕಿರಬೇಕಾದ್ರೆ ಈ ರೈತರ ರಾಜ್ಯದಲ್ಲಿ ನಾನೇ ರೌಡಿ ಆಗಿರುವಾಗ ಇನ್ನು ನನಗೆಷ್ಟು ಸಕ್ಕಿರಬಾರದು.
ಲೇ ಸೊಕ್ಕು ತುಂಬಿದ ಸಂಸಾರ, ಕೂಲಿ ಕೆಲಸ ಮಾಡೋರಿಗೆ ಕುಬೇರ ಅಂತ ಕರೀತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡೋರಿಗೆ ಗದ್ರಿ ನಾಯಿ ಅಂತ ಕರೀತಾರೆ. ಇದನ್ನು ಅರಿತುಕೊಂಡು ಎಲ್ಲಿಂದ ಹೊರಟು ಹೋಗ.
ಏ ಗಜೇಂದ್ರ, ನಿನ್ನ ಕಾಡುಗಳಲ್ಲಿ ಹೆದರಿ ಷಂಡನಂತೆ ಓಡಿ ಹೋಗುತ್ತೇನೆ ಅಂತ ಮಗನೇ. ಈ ರೌಡಿ ರಾಜ ಮನಸ್ಸು ಮಾಡಿದರೆ ಇದೇ ನನ್ನ ಬಂದೂಕಿನಿಂದ ನಿನ್ನನ್ನು ಸುಟ್ಟು ಹಾಕುತ್ತಾನೆ ಜೋಕೆ.
ನನ್ನ ಲೇ ರಾಜ, ನಿನ್ನ ನಿನ್ನ ರುಂಡ ಕಳೆದು ಹಂಗಿಗಳ ಮಗನೇ, ನಿನ್ನ ಹತ್ತಿರ ಪಿಸ್ತೂಲ್ ಇದ್ದರೆ ತಾನೇ ನನಗೆ ಗೊಂಡು ಆರಿಸುವುದು. ಲೇ ಗಜೇಂದ್ರ, ಹೋಗ.
ಲೇ ಗಜೇಂದ್ರ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲ ಲೇ ಬಚ್ಚ, ಇವಳನ್ನು ಹೊತ್ತುಕೊಂಡು ಹೋಗಲು ಬಂದಿದ್ದಾನೆ ಈ ಅಂಡರ್ ವರ್ಲ್ಡ್ ರೌಡಿ.
ಲೇ ರಾಜ, ಇವಳನ್ನು ಹೊತ್ತುಕೊಂಡಿದ್ದೆ ಹಾಗಿದರೆ ಇದು ಗಜೇಂದ್ರನ ಕಂಡುಕೊಡಲಿ ನಿನ್ನ ಕೊರಳಿಗೆ ಬಿದ್ದಂತೆ ತಿಳಿದುಕೋ ಮಗನೇ.
ಲೇ ಬಡಕುಣ್ಣಿ, ಬಾಯಿಗೆ ಬಂದಂತೆ ಬೊಗಳಬೇಡ. ಸಮಯ ಸಾಧಿಸಿ ನಿನಗೆ ನಾ ಸಾವಿನ ಹಾದಿ ತೋರಿಸದಿದ್ದರೆ ಮೇರಾ ನಾಮ್ ರೌಡಿ ರಾಜ ನಹಿ. ನಾನ್ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಬರ್ತೀನಿ ಮಗನೇ, ಬರ್ತೀನಿ.
ಹೋಗ ಹೋಗ ರೌಡಿ ರಾಜ, ಹೋಗ. ನನ್ನ ಸಾವಿಗೆ ಸವಾಲು ಹಾಕಿದಿ ಎಂದ ಮೇಲೆ ನಿನ್ನ ಸಾವಿನ ಸಮಾಧಿನ ಕಟ್ಟದಿದ್ದರೆ ಮೇರೆ ನಾಮ್ ಗಜೇಂದ್ರ ನಹಿ ಬೋಲೆ.
ಗಜೇಂದ್ರ, ಇಂಥ ಸಮಯದಲ್ಲಿ ಬಂದು ನನ್ನ ಪ್ರಾಣ ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ನೋಡು, ಕಷ್ಟದಲ್ಲಿ ಸಿಲುಕಿಕೊಂಡ ಒಂದು ಹೆಣ್ಣಿನ ಮಾನ ಕಾಪಾಡೋದು ನಮ್ಮಂತ ಗಂಡಸರ ಧರ್ಮ. ಅಂದಾಗೆ ತಾವು ಯಾರು?
ನನ್ನ ಹೆಸರು ಸುವರ್ಣ ಅಂತ. ಇದೇ ಊರ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ.
ಹಾ, ಆಯ್ತು ಸುವರ್ಣ, ನಾನಿನ್ನು ಬರಲಿ.
ನಿಲ್ಲು ಗಜೇಂದ್ರ, ನೀನೆಲ್ಲಿಗೆ ಹೋಗುತ್ತೀಯಾ? ನಾನು ಅಲ್ಲಿಗೆ ಬರುತ್ತೇನೆ.
ಅಂದರೆ ನಿಮ್ಮ ಮಾತಿನ ಅರ್ಥ?
ಈ ನಿಮ್ಮ ಧೈರ್ಯ ಸಾಹಸವನ್ನು ಕಂಡು ನಾನು ನಿಮ್ಮ ಸತಿಯಾಗಬೇಕೆಂದ ನನ್ನ ಆಸೆಯಾಗಿದೆ.
ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಏಕೆಂದರೆ ರಾಮನ ಮೇಲೆ ಮನಸ್ಸು ಮಾಡಿದ ಆ ಶೂರ್ಪನಖೆಯೇ ಗೆಲ್ಲಲಿಲ್ಲ. ಸತ್ಯ ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕದ ಅಪ್ಸರಿಯರೂ ಗೆಲ್ಲಲಿಲ್ಲ. ಅಂದ ಮೇಲೆ ನೀನು ನನ್ನನ್ನು ಗೆಲ್ಲುವುದೇ? ನೋ, ಸಾಧ್ಯವಿಲ್ಲ.
ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಹಿಡಂಬೆ ಗೆಲ್ಲಲಿಲ್ಲವೇ? ಹಾಗೆ ನಾನು ನಿಮ್ಮ ಮೇಲೆ ಮನಸ್ಸು ಮಾಡಿದ್ದೇನೆ. ಗೆಲ್ಲದೆ ಬಿಡಲಾರೆ ಗಜೇಂದ್ರ, ಬಿಡಲಾರೆ.
ನೋ ನೋ ನಾನು ನಿನ್ನ ಮಾತಿಗೆ ಒಪ್ಪುವುದಿಲ್ಲ.
ಒಪ್ಪದಿದ್ದರೆ ನೀನೇ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದೀಯಾ ಎಂದು ಇಷ್ಟು ಜನರ ಮುಂದೆ ಬೊಬ್ಬೆ ಹೊಡೆದೆ. ಸುಳ್ಳ ಯಾಕೆ? ಒಂದೇ ಒಂದ್ ಸಾರಿ ಬಂದು I love you ಅಂತ ನನ್ನನ್ನು ತಕ್ಕೊಂಡ್ಬಿಡು, ಅಷ್ಟೇ ಸಾಕು.
ಓಹೋ, ಈ ಹೆಣ್ಣಿಗೆ ಕಾಮದ ಪಿತ್ತ ನೆತ್ತಿಗೇರಿದಂತೆ ಕಾಣುತ್ತದೆ. ಬಟ್ ನಾನು ಇಲ್ಲಿಂದ ಪಾರಾಗಬೇಕಾದರೆ ಇವಳಿಗೆ ಜೊತೆ ಸುಳ್ಳು ನಾಟಕ ಮಾಡಲೇಬೇಕು. Love you, I love you Suvarna.
I love you too Gajendra, I love you too.
ನಿನಗಾಗಿ ನನಗಾಗಿ ನಿನಗಾಗಿ ನನಗಾಗಿ ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ದೇವತೆಯಂತೆ ಬಂದಿರುವೆ, ನನ್ನ ಮನದಲ್ಲಿ ತುಂಬಿರುವೆ. ನನಗಾಗಿ ನೀ, ನಿನಗಾಗಿ ನಾ. ಕೊನೆವರೆಗೂ ಬದುಕಬೇಕು. ನೀನೇ ಜೀವನ. ಹೂವಿನ ಹಾಗೆ ನಗುವೆಯೊಂದು ಎಲ್ಲೆಲ್ಲ ಕಾಣುವೆ. ನಿನಗಾಗಿ ನನಗಾಗಿ ಕೊನೆವರೆಗೂ ಬದುಕಬೇಕು.
ಗಜೇಂದ್ರ, ನಾನಿನ್ನು ಹೋಗಿ ಬರ್ತೇನೆ.
ಆಯ್ತು ಸುವರ್ಣ, ಹೋಗಿ ಬಾ. ಯುಗ ಯುಗ ಕಲಿಯುಗ. ಈ ಕಲಿಯುಗದಲ್ಲಿ ಕಳ್ಳತನ, ಕಪಟತನ, ಕೋಮಕತನ, ಈ ಕೆಟ್ಟ ಕಾರ್ಯಕ್ಕೆ ಯಾರೇ ಕೈ ಹಾಕಿದರು ಸಿಕ್ಕು ಸಿಕ್ಕಲ್ಲೇ ಕೊಚ್ಚಿ ಹಾಕಿ ಈ ಭೂಗತ ಲೋಕಕ್ಕೆ ಭೂಗತ ಲೋಕ ನಿರ್ಮಾಣ ಮಾಡದಿದ್ದರೆ ಈ ಕರ್ಮದ ಕಾರ್ಯಕ್ಕೆ ಇಡೀ ಸರ್ಕಾರವೇ ನನಗೆದುರಾಗಿ ನಿಂತರು ಕಾಲು ಕೆದರಿದ ಗೂಳಿ ಅಂತ ನೆಗೆ ಆ ನಂಜೇಗೌಡನ ಸ್ವಕ್ಕಂಡು ಅಡಿಗಸದಿದ್ದರೆ ಮೇರೆ ನಾಮ್ ಗಜೇಂದ್ರ ನಹಿ.
ಹಲೋ ಹಲೋ, ಗಜೇಂದ್ರ ಪಾತ್ರಧಾರಿಯಾದಂತ ನಿಂಗಪ್ಪ ಗಾಜಿ ಅವರಿಗೆ.